ಇದು ರಿಂಗ್ ಸ್ಪಾಟ್ ವೈರಸ್ ಅಂತೇಳಿ ನಿಮಗೆ ಎಲೆ ಮೇಲೆ ನೀವು ಅಲ್ಲಿ ನೋಡ್ಬೋದು, ರಿಂಗ್ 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 ತರ ಕಾಣಿಸ್ತದೆ.
ಗೊತ್ತಾಯ್ತು. ಹ್ಮ್ ಹ್ಮ್
ಇದು ಅಡಿಕೆಯಲ್ಲಿ ಬರ್ತಕ್ಕಂಥ ಹೊಸ ರೋಗ ಆಕ್ಚುಲಿ. ಇದು ಎಲ್ಲೂ ಸಹಿತ ತುಂಬಾ ಏರಿಯಾದಲ್ಲಿ ಕಾಣಿಸ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಬಟ್ ಎಲ್ಲೂ ತುಂಬಾ ಸಿವಿಯರ್ ಆಗಿ ಏನು ಡ್ಯಾಮೇಜ್ ಮಾಡಿಲ್ಲ. ಬಟ್ ತುಂಬಾ ಕಡೆ ಕಾಣಿಸ್ತಾ ಇರೋದ್ರಿಂದ ಇದನ್ನ ಯಾರು ಸಹಿತ ನೆಗ್ಲೆಕ್ಟ್ ಮಾಡಬಾರ್ದು. ಈ ತರ ರಿಂಗ್ ಸ್ಪಾಟ್ ವೈರಸ್ ತುಂಬಾ ಎಲ್ಲೆಲ್ಲಿ ಕಾಣ್ತು ಅಂದ್ರೆ ಆ ಗರೆನ ಕಟ್ ಮಾಡಿ, ಸೊ ಅದನ್ನ ಕಟ್ ಮಾಡಿ ಹೊರ ತೆಗೆದು ಒಂದು ಮೇನ್ ರೋಡಿಗಾರ ಹಾಕೊಂಡು ಇಲ್ಲ ತೋಟದಿಂದ ಹೊರಗಡೆ ಹಾಕೊಂಡು ಸುಡೋದು ಅಷ್ಟೇ ರೆಮಿಡಿ ನಿಮಗೆ.
ಹ್ಮ್ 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 ಸುಡಬೇಕು.
ಒಂದು ಸುಡಬೇಕು, ಇನ್ನೊಂದು ಏನಂತ ಹೇಳಿದ್ರೆ ಇದಕ್ಕೆ ಒಂದು ಆಂಟಿಬಯೋಟಿಕ್ ಹಾಕೊಂಡು ಒಂದು ಸಿಂಪಡಣೆ ಕೊಟ್ಕೊಳ್ಬೇಕು.
ಹ್ಮ್ ಹ್ಮ್ ಕೊಡಬೇಕು. ಹ್ಮ್ ಹ್ಮ್
ಸೊ ಇದೇ ನಿಮಗೆ ಸಿಂಪಡಣೆ ಕೊಡುವಾಗ ಇದಕ್ಕೇನು ಬೇಡ, ಬೇರೆ ಗಿಡಗಳಿಗೆಲ್ಲ ಕೊಡ್ಲಿಲ್ಲ ಅಂದ್ರೂ ಇದ್ರಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಗಿಡದಲ್ಲೂ ಈಗ ಇಲ್ಲಿಂದ ಇಲ್ಲಿಗೆ ಸ್ಪ್ರೆಡ್ ಆಗಿರ್ತದೆ.
ಹ್ಮ್ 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 ಸ್ಪ್ರೆಡ್ ಆಗಿರುತ್ತೆ, ಹೌದು.
ಸೊ ಇದನ್ನ ತುಂಬಾ ತೋಟಗಳಲ್ಲಿ ನಾವು ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಾಣ್ತಾ ಇದ್ದೇವೆ.
ಹ್ಮ್ ಹ್ಮ್
ಬಟ್ ಇದನ್ನ ಯಾರೂ ಸಹಿತ ನೆಗ್ಲೆಕ್ಟ್ ಮಾಡಬಾರ್ದು.
ಹ್ಮ್ ಅದೊಂದು ಗಿಡ ಆಗಿದೆ ನೋಡಿ ಸರ್, ಸಣ್ಣ ಗರಿ ಕಾಣ್ತಿದೆ.
ಇನಿಷಿಯಲ್ ಸ್ಟೇಜಲ್ಲಿ ಈಗ ಒಂದೆರಡು ಗಿಡದಲ್ಲಿ ಕಾಣಿಸ್ತಾ ಇದೆ ನಮಗೆ. ಹಾಂ, ಎಸ್, ಅಲ್ಲಿ
ಅದೊಂದು ಗಿಡ ನೋಡಿ ಎಷ್ಟು ಗರಿ ಚಿಕ್ಕದಾಗಿದೆ ನೋಡಿ.
ಸೊ ಈ ಥರದ್ದು ಎಲ್ಲಿ ಸಿಂಪ್ಟಮ್ಸ್ ಕಂಡ್ರು ಗರಿ ತೆಗೆದು ಸುಡೋದು. ಇದನ್ನ ಮಾಡಿದ್ರೆ ಇನಿಷಿಯಲ್ ಸ್ಟೇಜಲ್ಲೇ ನೀವು ಕಂಟ್ರೋಲ್ ಮಾಡ್ದಂಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ಶಿಕಾರಿಪುರ ಏರಿಯಾದಲ್ಲಿ ಒಬ್ಬರು ತೋಟದಲ್ಲಿ ಇದೇ ರಿಂಗ್ ಸ್ಪಾಟ್ ಎಂಟೈರ್ ತೋಟಕ್ಕೆ ತೋಟನೇ ಸ್ಪ್ರೆಡ್ ಆಗಿದೆ, ನಾನು ನೋಡಿದ್ದೀನಿ.
ತೋಟನೇ, ಹೌದು, ಆಗಿರುತ್ತೆ.
ರಾಜು ಅಂತ ಒಬ್ಬರು ತೋಟದಲ್ಲಿ ನಾನು ನೋಡಿದ್ದೀನಿ.
ಹ್ಮ್ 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 ಹ್ಮ್
ಬಟ್ ಆ ಥರ ಸ್ಪ್ರೆಡ್ ಆಗಬಾರ್ದು ಅಂತ ಹೇಳಿದ್ರೆ ಇದನ್ನ ಇನಿಷಿಯಲ್ ಸ್ಟೇಜಲ್ಲೇ ಕಂಟ್ರೋಲ್ ಮಾಡಬೇಕು.
ಹ್ಮ್ ಹ್ಮ್ ಅದು ಸಸಿ ಹಾಕ್ಬೇಕಾದ್ರೆ ಇದೇ ಥರ ಇತ್ತು ಸರ್ ಅದು.
ಅಲ್ಲ, ಇದು ವೀಕ್ ಇದೆ ಬಿಡಿ, ಇದು ವೀಕ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ನೋಡಿ, ಅಲ್ಲೊಂದು ಗಿಡದಲ್ಲಿ ರಿಂಗ್ ಸ್ಪಾಟ್ ಎಂತ ದೊಡ್ಡ ಗಿಡದಲ್ಲೂ ಕಾಣಿಸ್ತಾ ಇದೆ ನೋಡಿ.
ಹ್ಮ್ ಹ್ಮ್ ಈ ದೊಡ್ಡ ಗಿಡ.
ಇದರಲ್ಲಿ ತಗೊಳ್ಳಿ, ಸಿ ಗಾದ್ರೆ ಗಾದ್ರೆ ಎಲೆ ಮೇಲೆ ನಿಮಗೆ ರೌಂಡ್ ರೌಂಡ್ ಆಗಿ ಕಾಣ್ತದೆ ನೋಡಿ.
ಹಾಂ ಹಾಂ ಗೊತ್ತಾಯ್ತು. ಸಿಂಪರಣೆ ಮಾಡಿದ್ರೆ ಕಂಟ್ರೋಲ್ ಆಗತ್ತೆ ಸರ್ ಅದು.
ಆಗತ್ತೆ ಆಗತ್ತೆ, ತುಂಬಾ ಕಡೆ ಮಾಡಿಸಿದ್ದೀನಿ ನಾನು.
ಹ್ಮ್ ಅಲ್ಲೊಂದು ಅದೇ ಥರ ಆಗ್ತಿದೆ.
ಹಾಂ,
ಸುಮಾರು ಗಿಡಕ್ಕೆ ಇವಾಗ ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಹಿಂಗಾರ ಕಳೆದ ಮೇಲೆ ಸ್ಟಾರ್ಟ್ ಆಗೋದು ಇವು ಅಲ್ಲ ಸರ್ ರೋಗ?
ಓಕೆ. ಸರ್, ಹಿಂಗಾರ ಹೌದು, ನೀವು ಯಾವಾಗ ರೋಗಗಳು ಯಥೇಚ್ಛವಾಗಿ ಕಾಣ್ತವೆ ನಿಮಗೆ. ಕ್ರಾಸ್ ಗಂಡು, ಅಂಡೊಡ್ಕ, ನಿಮಗೆ ಮತ್ತೆ ಸುಳಿ ಬೆಂಡಾಗ್ತಕ್ಕಂಥದ್ದು.
ಹ್ಮ್ ಅಂಡೊಡ್ಕ ಏನಕ್ಕೆ ಆಗತ್ತೆ ಸರ್ ಅದು?
ಅಂಡೊಡ್ಕ ಬೋರಾನ್ ಡಿಫಿಷಿಯನ್ಸಿಯಿಂದ ಆಗೋದು. ನೀವು ಬೋರಾನ್ ನೀವು ಸಫಿಷಿಯೆಂಟಾಗಿ ಕೊಡದೇ ಇದ್ದಾಗ, ಸೊ ನಿಮ್ಮ ಮಣ್ಣಲ್ಲೇ ಇಲ್ಲದೇ ಇದ್ದಾಗ, ಸೊ ಬೋರಾನ್ ನೀವು ಸಫಿಷಿಯೆಂಟಾಗಿ ಈಗ ಅಡಿಕೆಗೆ ಸೊ ಬೇರು ಬೆಳವಣಿಗೆಗೆ ಬೋರಾನ್ ಅವಶ್ಯಕತೆ ಇರ್ತದೆ, ಕಾಂಡ ಬೆಳವಣಿಗೆ ಅವಶ್ಯಕತೆ ಇರ್ತದೆ, ಎಲೆ ಬೆಳವಣಿಗೆಗೆ ಇರ್ತದೆ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ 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 ಹ್ಮ್
ನಿಮಗೆ ಕಾಯಿ ಅದರಲ್ಲೂ ಹೆಚ್ಚು ಗರ್ಭ ಕಟ್ಟಬೇಕು ಅಂದ್ರೆ ಭಾಳ ನೀಡಾಗಿ ನಿಮಗೆ ಬೋರಾನ್ ಬೇಕಾಗ್ತದೆ ಗಿಡಕ್ಕೆ.
ಹ್ಮ್ ಹ್ಮ್
ಬೋರಾನ್ ಒಂದು ಎಲಿಮೆಂಟ್ ಇಲ್ಲ ಅಂತ ಹೇಳಿದ್ರೆ ಬೇರೆ ಪೋಷಕಾಂಶಗಳು ಗಿಡಕ್ಕೆ ಅವೈಲೇಬಲ್ ಆಗೋದಿಲ್ಲ.
ಹೌದೌದು.
ಅದೊಂದು ಸೋರಿಕೆ, ಎಲ್ಲ ಸೋರಿಕೆ ಆಗ್ತಾ ಇರ್ತದೆ ನ್ಯೂಟ್ರಿಯೆಂಟ್ಸ್ ಎಲ್ಲ. ಸೊ ಅದಕ್ಕೋಸ್ಕರ ಬೋರಾನ್ ಬಹಳ ತುಂಬ ರೋಲ್ ಇದೆ.
ಹ್ಮ್ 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 ಹ್ಮ್
ನಮ್ಮ ಇಂಡಿಯನ್ ಸಾಯಿಲಲ್ಲಿ ತುಂಬ ಕಡಿಮೆ ಇದೆ ಬೋರಾನ್.
ಹ್ಮ್ ಹ್ಮ್
ಸೊ ಹಾಗಾಗಿ ಇಂಪೋರ್ಟ್ ಮಾಡ್ಕೊಂಡು ನಾವು ಅದನ್ನು ಬಳಕೆ ಮಾಡ್ತಾ ಇದ್ದೀವಿ.
ಅಲ್ಲ ಆಗಿದೆ ನೋಡೋಣ ನೋಡ್ರಿ ಸರ್.
ತುಂಬ ತೋಟಗಳಲ್ಲಿ ನಮಗೆ ತುಂಬ ಮೇಜರಾಗಿ ಕಾಡ್ತಕ್ಕಂಥ ಒಂದು ನ್ಯೂಟ್ರಿಯೆಂಟ್ ಡಿಸಾರ್ಡ್ರು ಇಲ್ಲಿ ಕಾಣ್ತದೆ. ಎಲ್ಲ ಅಂಡೊಡ್ಕ, ಮಡ್ಲೊಡ್ಕ ಅಂತ ಹೇಳ್ತೀವಿ, ಅಂಡೊಡ್ಕ ಅಂತ ಹೇಳ್ತೀವಿ.
ಕಂಡು ಹೊಡ್ಕೊಂಡು.
ಸೊ ಇನ್ನು ತುಂಬ ಹೆಸರುಗಳಲ್ಲಿ ಕರೀತಾರೆ ಇದನ್ನು. ಸೊ ಇದು ಯಾವ ಕಾರಣದಿಂದ ಅಂಡೊಡ್ಕ ಹೆಚ್ಚಾಗಿ ಆಗ್ತದೆ ಅಂತ ಹೇಳಿದ್ರೆ, ಬೋರಾನ್ ಆ್ಯಂಡ್ ಪೊಟ್ಯಾಶ್ ಗಿಡದಲ್ಲಿ ಸಫಿಷಿಯೆಂಟಾಗಿ ಇಲ್ಲದೆ ಇದ್ದಾಗ ಸೊ ಫೈಬರ್ ಡೆವಲಪ್ ಆಗ್ದೇ ನಿಮಗೆ ಹೊಟ್ಟೆ ಸೀಳ್ತದೆ ಹಿಂಗೆ.
ಹ್ಞೂ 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 ಹ್ಞೂ
ಸೊ ಹೊಟ್ಟೆ ಸೀಳೋದು ಎಷ್ಟು ನೀಟಾಗಿ ಕಾಣ್ತದೆ ನೋಡಿ. ಸೊ ಇದಕ್ಕೆ ಸರಿಯಾಗಿ ಪೋಷಕಾಂಶಗಳ ನಿರ್ವಹಣೆ ಮಾಡ್ತಕ್ಕಂಥದ್ದು ಭಾಳ ಅವಶ್ಯಕ. ಸೊ ಸಾಧ್ಯವಾದಷ್ಟು ಅಡಿಕೆಗೆ ಬೇಕಾಗುವಷ್ಟು ಬೋರಾನನ್ನು ಸೊ ಸಪ್ಲಿಮೆಂಟಾಗಿ ಕೊಡೋದ್ರಿಂದ ಈ ಒಂದು ಡಿಸಾರ್ಡ್ರನ್ನ ನೀವು ಹತೋಟಿ ಮಾಡ್ಬೋದಾಗಿದೆ. ಸೊ ಈ ಭಾಗದಲ್ಲಿ ತುಂಬ ತೋಟಗಳಲ್ಲಿ ನಾವು ಈ ಹಣ್ಣೊಡ್ಕನ ಕಾಣ್ತೀವಿ. ಸೊ ಗಿಡದಲ್ಲಿ ನಿಮ್ಗೆ ಇಲ್ಲ ಅಂದ್ರೂ ಒಂದು ಎಷ್ಟು ಕೆಜಿ ಒಂದೊಂದು ಗಿಡದಲ್ಲಿ ಒಂದು 3-4 ಕೆಜಿ ಅಂತ ಬೀಳ್ತದೆ ಇದು ವರ್ಷ?
ಬೀಳಸ್ ಸರ್, ಬೀಳಸ್.
ಓಕೆ ಓಕೆ ಸೊ ಒಂದೊಂದು ಗಿಡದಲ್ಲಿ ನೀವು 3-4 ಕೆಜಿ ಹಸಿಕಾಯಿ ಹೋಯ್ತು ಅಂತ ಹೇಳಿದ್ರು ಸಹಿತ ತುಂಬ ದೊಡ್ಡ ಲಾಸ್ ಇದು ಕೂಡ. ಸೊ ಸರಿಯಾಗಿ ನೀವು ಒಂದು ಬೋರಾನ್ನ ಪೋಷಕಾಂಶ, ಬೋರಾನ್ನ ಸಫಿಷಿಯೆಂಟಾಗಿ ಕೊಡದೆ ಹೋದರೆ, ಬರೀ ನೀವು ಬೋರಾನ್ ಅಂತ ಹೇಳಿದ್ರೆ ಎಷ್ಟೋ ರೈತರು ಸರ್ ನಾನು ಬೋರಾನ್ ಹಾಕಿದ್ದೀನಿ, ಸೊ ನಾವು ಅಲ್ಲಿಂದ ತಂದಿದ್ದೆ ಇಲ್ಲಿಂದ ತಂದಿದ್ದೆ ಅಂತ ಹೇಳ್ತಾರೆ. ಆದಷ್ಟು ಒಳ್ಳೆ ಕ್ವಾಲಿಟಿ ಬೋರಾನ್ನ ಬಳಕೆ ಮಾಡೋದು ಭಾಳ ಅವಶ್ಯಕತೆ ಇದೆ. ಸೊ ಜೊತೆಗೆ ಪೊಟ್ಯಾಶ್ನು ಅಷ್ಟೇ, ಅದೇ ಪರ್ಯಾಯವಾಗಿ ಒಂದು ಗಿಡಕ್ಕೆ ಎಷ್ಟು ಪೋಷಕಾಂಶಗಳ, ಈಗ ಅಡಿಕೆಗೆ 140 ಪೊಟ್ಯಾಶ್ ಬೇಕಾಗ್ತದೆ ವರ್ಷಕ್ಕೆ. ಸೊ ಅದನ್ನು ನೀವು ಒಂದು 260 ಗ್ರಾಮ್ನ ಪೊಟ್ಯಾಶನ್ನ 2-3 ಸಮಯದಲ್ಲಿ ಸ್ಕಿಪ್ ಮಾಡಿ ಕೊಡೋದ್ರಿಂದ ಈ ಒಂದು ಏನು ಅಂಡೊಡ್ಕನ ನೀವು ತಡೆಗಟ್ಟಬೋದು.
ತಡೆಗಟ್ಟುವುದು.
ಆದಷ್ಟು ರೈತ ಬಾಂಧವರು ಈ ಬೋರಾನ್ ಭಾಳ ಜನ ಫೋಟೋ ಹಾಕ್ತಾರೆ. ಸೊ ಇದಕ್ಕೆ ಪೋಷಕಾಂಶಗಳ ನಿರ್ವಹಣೆ ಬಿಟ್ಟರೆ ಬೇರೆ ನೀವು ಏನೇ ರೆಮಿಡಿ ಇಲ್ಲ ಇದಕ್ಕೆ. ಸಿಂಪಡಣೆ ಕೊಡೋದ್ರಿಂದ ಏನು ಕಂಟ್ರೋಲ್ ಬರೋದಿಲ್ಲ ಇದು. ಸೊ ಪೋಷಕಾಂಶಗಳನ್ನ ಸರಿಯಾಗಿ ಬಳಕೆ ಮಾಡಬೇಕು. ವರ್ಷದಲ್ಲಿ 2ರಿಂದ 3 ಟೈಮ್ ಸ್ಕಿಪ್ ಮಾಡಿಕೊಡೋದ್ರಿಂದ ಚೆನ್ನಾಗಿ ಹತೋಟಿ ಆಗ್ತದೆ. Thank you.